ನಮಸ್ತೆ, ನಾನು ನಿಮ್ಮವರು. Welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಇವಾಗ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು my dear friends. ಇವತ್ತು ಎಲ್ಲಿ ಹೋಗ್ತಿದ್ದೀವಿ ಅಂದರೆ, ನಮ್ಮೂರ ಪಕ್ಕದಲ್ಲಿ ತೇರು ಎಳೀತಾರೆ ಶ್ರೀರಾಮ ರಾಮನ ದೇವಸ್ಥಾನದಲ್ಲಿ, ಅಲ್ಲಿ ಹೋಗ್ತಿದ್ದೀವಿ. ಹೇಗೆ ಏನು ಹೇಗೆ ಎಳೀತಾರೆ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ. ಮಾರ್ನಿಂಗ್ ಬೇಗ ಎದ್ದು ಐದು ಗಂಟೆಗೆ ಎದ್ದು ರಂಗೋಲಿ ಎಲ್ಲ ಹಾಕಿದ್ದೀನಿ. ಬೆಳಗ್ಗೆ ಕ್ಯಾಪ್ಚರ್ ಮಾಡಿಲ್ಲ ವಿಡಿಯೋನ. ಮತ್ತು ಸಿಂಪಲ್ಲಾಗಿ ಮನೆಯಲ್ಲಿ ಪೂಜೆ ಮಾಡಿದ್ದೀವಿ. ಹೇಗೆ ಮಾಡಿದ್ದೀವಿ ತೋರಿಸ್ತೀನಿ ಬನ್ನಿ. ಇದು ನಮ್ಮ ದೇವ್ರ ಮನೆ. ದೇವ್ರ ಮನೆಯಲ್ಲಿ ರಾಯರಿಗೆ ಈ ಥರ ಅಲಂಕಾರ ಮಾಡಿದ್ವಿ. ಕೋಸಂಬರಿ ಪಲ್ಯ ಎಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ನೋಡಿ, ದೇವಸ್ಥಾನಕ್ಕೆ ಈಗ ನಡ್ಕೊಂಡು ಹೋಗ್ತಿದ್ದೀವಿ ಬಿಸಿಲಲ್ಲಿ. ನಮಗೆ ಪಕ್ಕದೂರೇ ಆಗಿರೋದ್ರಿಂದ ನಾನು, ನಮ್ಮ ಅತ್ತೆ, ನನ್ನ ಮಗ ನಡ್ಕೊಂಡು ಹೋಗ್ತಿದ್ದೀವಿ. ಹಾಗೆ ಕೋತಿ ಕಾಣಿಸ್ತು, ಅದರಿಂದ ಕ್ಯಾಪ್ಚರ್ ಮಾಡ್ಕೊಂಡೆ. ಆ ಊರಲ್ಲಿ ಈ ಥರ ತೋರಣ ಇದೆಲ್ಲ ಕಟ್ಟಿದ್ದಾರೆ. ಮತ್ತು ಪ್ರಸಾದ ಕೊಟ್ಟರು, ಅಲ್ಲೇ ತಿಂದ್ವಿ. ಈ ಥರ ತೇರನ್ನ ಅಲಂಕಾರ ಮಾಡಿ ದೇವಸ್ಥಾನದ ಮುಂದೆನೇ ನಿಲ್ಲಿಸಿದ್ದಾರೆ. ಇನ್ನೂ ಎಳೆದಿಲ್ಲ, ಟೈಮ್ ಏನೋ ರಾಹುಕಾಲ ಇದೆ ಅಂತ ಹೇಳ್ಬಿಟ್ಟು ಎಳೆದಿಲ್ಲ. ಬಟ್ ಹಲಗೆ ಹೊಡೆಯೋರೆಲ್ಲ ಹೊಡಿತಿದ್ರು. ತುಂಬ ಲೇಟ್ ಆಯಿತು ಈ ಸತಿ ಎಳೆದಿದ್ದರಿಂದ. ನನ್ನ ಮಗ ಹಠ ಮಾಡ್ತಿದ್ದ, ಅದರಿಂದ ಅಲ್ಲೇ ಕುಳಿತ್ಕೊಂಬಿಟ್ಟಿದ್ವಿ ನಾನು ನನ್ನ ಮಗ. ಈಗ ನೋಡಿ, ದೇವ್ರನ್ನ ತೇರಲ್ಲಿ ಇಡ್ತಿದ್ದಾರೆ. ದೇವಸ್ಥಾನದಿಂದ ಎತ್ಕೊಂಬಂದು ಒಳಗಡೆ ಇಡ್ತಿದ್ದಾರೆ. ಈಗ ಅದರಲ್ಲಿ ಕರೆಕ್ಟಾಗಿ ಕುಣಿಸಿ ಇದು ಮಾಡಿ ರೆಡಿ ಮಾಡಿ ಆಮೇಲೆ ತೇರನ್ನು ಎಳೀತಾರೆ. ಜನ ಅಂದರೆ ಜನ ತುಂಬ, ಬಿಸಿಲು. ಪಾನಕ ಮಜ್ಜಿಗೆ ಎಲ್ಲ ಕೊಡ್ತಿದ್ರು, ಕುಡಿದ್ವಿ. ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿ ಬಾಳೆಹಣ್ಣು ಹಾಕೋರೆಲ್ಲ ಹಾಕ್ತಿದ್ರು. ಇನ್ನೂ ತೇರನ್ನ ಎಳೆದಿರಲಿಲ್ಲ. ತುಂಬ ಚೆನ್ನಾಗಿತ್ತು. ದೇವ್ರು ಮಾತ್ರ ಅಲಂಕಾರ ಸೂಪರಾಗಿತ್ತು. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಆ ಥರ ಇತ್ತು. ನೋಡಿ, ಹತ್ರದಿಂದ ಕ್ಯಾಪ್ ಕ್ಯಾಪ್ ಕ್ಯಾಪ್ಚರ್ ಮಾಡಿದ್ದೀನಿ, ಆದರೆ ಅದು ಅಷ್ಟು ನೀಟಾಗಿ ಕಾಣಿಸ್ತಿಲ್ಲ. ಜನ ತಳ್ಳಾಟದಲ್ಲಿ ಬಾಳೆಹಣ್ಣೆಲ್ಲ ಎಸಿತಿದ್ದಾರೆ ತುಂಬ ಜನ. ಇದೇ ದೇವಸ್ಥಾನ, ರಾಮರ ದೇವಸ್ಥಾನ ಅಂತ ನಮ್ಮೂರ ಪಕ್ಕದಲ್ಲೇ ಇರೋದು. ವರ್ಷ ವರ್ಷವೂ ಇದೇ ಥರ ಎಳೀತಾರೆ. ನಾವು ಚಿಕ್ಕ ಹುಡುಗರಿಂದನೂ ಎಳೀತಾರೆ. ಬಟ್ ಹೋಗ್ತೀವಿ ಯಾವಾಗ್ಲೂ ವರ್ಷ ವರ್ಷವೂ. ತೇರನ್ನ ಈಗ ಎಳೀತಿದ್ದಾರೆ ನೋಡಿ. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂದ್ಕೊಂಡು ಕೂಗ್ಕೊಂಡು ಎಳೀತಿದ್ದಾರೆ. ಬಟ್ ಕಾಪಿರೈಟ್ ಕ್ಲೈಮ್ ಬರ್ಬೋದೇನೋ ಅಂತ ಹೇಳ್ಬಿಟ್ಟು ನಾನು ಇದನ್ನು ಮ್ಯೂಟ್ ಮಾಡಿದ್ದೀನಿ, ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಬಾಳೆಹಣ್ಣು ತೊಗೊಂಡಿದ್ದೀನಿ ಮತ್ತು ಬಾಳೆಹಣ್ಣು ತೇರಿಗೆ ಹಾಕ್ತಿದ್ದೀನಿ ನೋಡಿ. ನಾನೂ ಸಹ ತೇರನ್ನ ಮುಂದೆ ಎಳೆದ್ರು ಈಗ ಸ್ವಲ್ಪ. ಬಟ್ ಬಿಸಿಲಂದರೆ ಬಿಸಿಲು. ಅಲ್ಲೇ ಪಾನಕ ಮಜ್ಜಿಗೆ ಕೊಡ್ತಿದ್ರು, ಕುಡಿದ್ಬಿಟ್ಟು ಬಂದ್ವಿ. ನಾವು ನಾವು ಕಡಲೆಪುರಿ ತೊಗೊಳ್ತಿದ್ರು ನಮ್ಮ ಅತ್ತೆ, ತೊಗೊಂಡು ತೊಗೊಂಡು ಬಂದ್ವಿ. Thank you for watching.